Hi hello, welcome back to my YouTube channel. ಇವತ್ತು ನಾನು ಬಂದಿದ್ದೀನಿ ರಿಲಯನ್ಸ್ಗೆ. ಸೊ ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಕೇಳ್ತೀನಿ. ವೀಡಿಯೋ ಮಾಡೋಕ್ಕೆ ಬಿಟ್ಟರೆ ಖಂಡಿತ ಮಾಡ್ತೀನಿ. ಇದೊಂಥರ ದೊಡ್ಡದು, ಫುಲ್ ದೊಡ್ಡ ಇದು ಏರಿಯಾದಲ್ಲಿ ಎಲ್ಲ ಮಟೀರಿಯಲ್ಸು ಸಿಗುವಂತಹ ಪ್ಲೇಸ್ ಇದು. ಸೊ ನಾನು ಒಳಗಡೆ ಹೋಗಿ ನಾನು ಕೇಳ್ತೀನಿ ವೀಡಿಯೋ ಮಾಡ್ಬೋದಾ ಅಂತೇಳಿ. ಓಕೆ ಅಂದರೆ ನಾನು ವೀಡಿಯೋ ಮಾಡ್ತೀನಿ. ಬಟ್ ಇನ್ನೊಂದು ಏನು ಗೊತ್ತಾ, ಪಬ್ಲಿಕಲ್ಲಿ ವೀಡಿಯೋ ಮಾಡೋದು ತುಂಬಾ ಕಷ್ಟ. ಇಲ್ಲಿಂದ ಹಿಡಿದು
ಹಾಕ್ಬೋದಕ್ಕ?
ಅಲ್ಲಿವರೆಗೂ ಇರುತ್ತೆ. ಒಳಗಡೆ ಏನೆಲ್ಲ ಇರ್ಬೋದು ನಾನು ನೋಡ್ತೀನಿ, ನಿಮಗೂ ತೋರಿಸ್ತೀನಿ ಬನ್ನಿ.
ಬಸ್ ಸ್ಟ್ಯಾಂಡಿಗೆ ಬರ್ತೀರಾ ನೀವು? ಬಸ್ ಸ್ಟ್ಯಾಂಡ್
ನಾನು ನೋಡಿದ್ದೀನಿ, ಬಟ್ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ.
ಈಗ ಇಲ್ಲಿ
ತುಂಬಾ ಚೆನ್ನಾಗಿದೆ, ಎಲ್ಲ ಮಟೀರಿಯಲ್ಸು ಸಿಗುವಂತಹ ಪ್ಲೇಸ್ ಇದು. ನೋಡಿ ಇಷ್ಟು ದೊಡ್ಡ ದೊಡ್ಡದಿರುತ್ತೆ. ಬನ್ನಿ ತೋರಿಸ್ತೀನಿ ನಿಮಗೆ. ಇದೇನಪ್ಪ ಅಂತಂದರೆ ಇದು ಟ್ರ್ಯಾಲಿ. ಅಂದರೆ ನಾವು ತೊಗೊಂಡು ತೊಗೊಂಡು ಇದರಲ್ಲಿ ಇಟ್ಕೊಂಡು ಇಟ್ಕೋಬೋದು. ಸೊ ಅದು ಅಂತಹ ಟ್ರ್ಯಾಲಿ ಇದು ನೋಡಿ,
ನಾನು ಹಿಂಗೆ ಹೋಗ್ಬಿಡ್ತೀನಿ ಒಳಗಿಂದ.
ಈ ಥರ ಇದೆ.
ಹೊಸ ಬಸ್ ಸ್ಟ್ಯಾಂಡ್ ಐತಲ್ಲ, ಆಜಾದ್ ನಗರದಿಂದ ಬೊಂಬ್ ಬಜಾರ್ದಿಂದ ಹಿಂಗೆ ಒಳಗೆ ಹೋಗ್ಬಿಡ್ತೀನಿ. ರಿಲಯನ್ಸ್ ಮಾರ್ಟ್ ಹತ್ರ ಬಂದ್ಬಿಟ್ಟು ಫೋನ್ ಮಾಡೋಣ. ಮೂವರ ಮೂವರು ಮೂವರು
ಬೈ ಒನ್ ಗೆಟ್ ಒನ್ ಇದೆ ಅಂತ ಇದೆಲ್ಲ ಮಟೀರಿಯಲ್ಸ್.
ಅವ್ರದ್ದು ಮುಗೀತಂತೆ.
ಹ್ಞೂ ಇದಾರೆ ಅಂತ ಅಲ್ಲಿ.
ಹಾಂ,
ತ್ರೀ ಫಾರ್ಟಿ ಫೈವ್ ರುಪೀಸು, ಒಂದು ತೊಗೊಂಡ್ರೆ ಒಂದು ಫ್ರೀ. ಹಾಂ
ಮುಗಿ ಮುಗಿದಂತೆ, ಬರ್ತಾವಂತೆ.
ಹ್ಞೂ ಇದು ಟ್ರ್ಯಾಲಿ ತೊಗೋಬೇಕಿತ್ತು ಒಂದು ಅವಳಿಗೆ. ಅಮ್ಮ ಇಲ್ಲೇ ಇದೆ ಬಾ ಟ್ರ್ಯಾಲಿ. ಕ್ರಿಸ್ಟಿ ಅದೆಲ್ಲ ನಮ್ಮದು, ಅಲ್ಲೈತೆ ಬಾ, ಅಲ್ಲಿದೆ ಬಾ ಟ್ರ್ಯಾಲಿ. ಇದು ಫಾರ್ಟಿ ನೈನ್ ರುಪೀಸ್ಗೆ ಮ್ಯಾಗಿ ಅದೆಲ್ಲ ಸೂಪು ಈ ಥರ ಸಿಗುತ್ತೆ. ನೈಂಟಿ ನೈನ್ ರುಪೀಸ್ಗೆ ಇದು ಫುಲ್ ಪೌಂಚ್ ಪಾಸ್ತಾ ಇವೆಲ್ಲ. ಇದು ತರ್ಟಿ ಟೂ ರುಪೀಸ್ಗೆ books. Trolley trolley eight hundred rupees. ಇದು two hundred rupees tops pants two hundred rupees ಅಂತ ನೋಡಿ, ಚೆನ್ನಾಗಿದೆ ಅಲ್ಲ. Two hundred rupees, four hundred almost ಎಲ್ಲ ಸಿಗುತ್ತೆ. ನಾನು ನಿಮಗೆಲ್ಲ ತೋರಿಸ್ತೀನಿ, ನೋಡ್ಕೊತ ಬನ್ನಿ. ಇದೆಲ್ಲ eight hundred rupees tops, seven hundred, two fifty. ಇಲ್ಲಿದೆ ಇಲ್ಲಿದೆ ನೋಡಿ, buy one get one free. ಓ ಗ್ಲಾಸ್ದು, glass materials eighty nine rupees. ನೋಡಿ ಎಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಇದೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಬೈ ಒನ್ ಗೆಟ್ ಒನ್ ಇರುತ್ತೆ, ಫ್ರೀ. ಎಣ್ಣೆ ಪಾಕೆಟ್
ಐತೆ ನೋಡ್ರಿ ದೀಪಂ.
ಇದು ಸೋಪು ಮತ್ತು ಫೇಸ್ ವಾಶ್, ಎಣ್ಣೆ, ಡೈಪರ್ಸ್, ಪ್ಯಾಂಪರ್ಸ್ ಇವೆಲ್ಲ ಇಲ್ಲಿ ಸೆಕ್ಷನು. ಇದು ಕೂಡ ಬೈ ಒನ್ ಗೆಟ್ ಒನ್ ಇದೆ, ಫೋರ್ಟಿ ರುಪೀಸು. ಹಾಂ, ಬಾಯ್ಸ್ ಕಲೆಕ್ಷನ್ಸ್ ಇದೆ, seven hundred rupee T shirts five hundred ರುಪೀಸ್ಗೆ. ನೋಡಿ, ಬಾಯ್ಸ್ ಕಲೆಕ್ಷನ್ಸ್ ಕೂಡ ಇದೆ ನಿಮಗೆ. ಯಾರೆಲ್ಲ ಬಾಯ್ಸ್ ನೋಡ್ತಿದ್ರ ಟ್ರೆಂಡ್ಸಿಗೆ ಹೋಗಿ, ರಿಲಯನ್ಸ್ ಮಾರ್ಟ್ಗೆ. ಸ್ಲಿಪ್ಪರ್ಸ್ ಹೇಳಿನಲ್ಲ, ಈ ರಿಲಯನ್ಸ್ ಮಾರ್ಟಲ್ಲಿ ಏನು ಸಿಗಲ್ಲ ಅಂತೆಲ್ಲ, ಎಲ್ಲ ಸಿಗುತ್ತೆ. ಇವನ್ ತರಕಾರಿಯಿಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ. ಗ್ಯಾಸ್ ಐಟಮ್ಸ್ ಆಗಲಿ, ಕುಕ್ಕರ್ ಆಗಲಿ, ಬ್ಯಾಗ್ಸ್ ಆಗಲಿ, ನೋಡಿ ಎಲ್ಲ ಆಫರ್ ಹಾಕ್ಬಿಟ್ಟಿದ್ದಾರೆ. ಅದ್ರ ಮೇಲ್ಗಡೆ ಇಷ್ಟಿಷ್ಟು ಪರ್ಸೆಂಟ್ ಸೇವು ಮತ್ತು ರೇಟು ಎಲ್ಲ ಪ್ರತಿಯೊಂದು ಹಾಕ್ಬಿಟ್ಟಿರ್ತಾರೆ ನೋಡಿ. ಗ್ಯಾಸ್, ಇಂಡಕ್ಷನ್ ಕುಕ್ಕಿಂಗ್ದು ಗ್ಯಾಸ್ ಆಗಲಿ ಎರಡು ಸಾವಿರದ ಒಂಬೈ ಎರಡು ಸಾವಿರದ ನೂರು ರೂಪಾಯಿಗೆ ಸಿಗುತ್ತೆ ನೋಡಿ. ಏಳು ಸಾವಿರ ರೂಪಾಯಿ ಇರೋದು ತ್ರೀ ಒಲ್ಲಿದು ಗ್ಯಾಸು ಫೈವ್ ಹಂಡ್ರೆಡ್ ರುಪೀಸ್ಗೆ. ಎಲ್ಲ ಚೆನ್ನಾಗಿ ಆಫರ್ ಸಿಗುತ್ತೆ ಇಲ್ಲಿ. ಆ ಥರ ಈ ಥರ ಅಂತ ಏನಿರೋದಿಲ್ಲ, ತುಂಬ ಚೆನ್ನಾಗಿರೋ ಆಫರ್ ಸಿಗುತ್ತೆ. ಇಲ್ಲಿದೆ ಅಲ್ಲ, ಇದು ಎಮ್ ಆರ್ ಪಿ ಇದು, ಮತ್ತು ಅದರ ರಿಯಲ್ ಪ್ರೈಸು, ರಿಲಯನ್ಸ್ ಮಾರ್ಟಲ್ಲಿ ಕೊಡೋ real price. Washing machine, fridge, cooler ಪ್ರತಿಯೊಂದು ಸಿಗುತ್ತೆ. ಫ್ರಿಜ್ಜು ಇದು ನೋಡಿ, ಇದು ಬಂದ್ಬಿಟ್ಟು ಇಪ್ಪತ್ತೈದು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ. ಬಟ್ ಇವ್ರು ಕೊಡ್ತಾ ಇರೋದು ಸ್ಯಾಮ್ಸಂಗ್ ಕಂಪ್ನಿದು ಇಪ್ಪತ್ತ್ಮೂರು ಸಾವಿರ. ಈ ಕಡೆ ಬಂದ್ಬಿಟ್ಟು ಎ ಸಿ, ಕೂಲರ್ಸ್, ಮಿಕ್ಸರ್, ಈ ಕಡೆ ಹೀಟರ್, ಗ್ರೈಂಡರ್, ಕೂ ಎಲ್ಲ ಸಿಗುತ್ತೆ ನೋಡಿ. ಇಂಡಕ್ಷನ್ ಕುಕ್ಕಿಂಗ್ ಬಾಕ್ಸ್ದು ಇದು ಬ್ರೆಡ್ಡು ಟೋಸ್ಟ್ ಮಾಡ್ತಾರಲ್ವ ಅದು ನೈನ್ ಹಂಡ್ರೆಡ್ ರುಪೀಸ್ಗೆ. ತೆಲುಗುಮ್ದು ಬೆಡ್ಶೀಟು, ದಿಮ್ ಕವರ್ಸ್ ನೋಡಿ. ನೋಡಿ ಎಷ್ಟು ದೊಡ್ಡದಿದೆ ಅಂತೇಳಿ ನಿಮ್ಗೆ ಗೊತ್ತಾಗುತ್ತಲ್ಲ. ಇದು ಪಾಂ ಪಾಂಪಸ್ದು ಪಾಪುಗೊಂದು ತೊಗೋಬೇಕು, ಸ್ವಲ್ಪ ದೊಡ್ಡ ಕ್ವಾಲಿಟಿ ಬೇಕು. ಸೊ ಅದಕ್ಕೋಸ್ಕರ ನಾವಿಲ್ಲಿ ಬಂದಿದ್ದು. ಇದೆಲ್ಲ ಮೇಲೆ ಮಿಷನ್ ಸೆಟ್ ಮಾಡೋದಕ್ಕೆ ಹೈಟ್ ಹತ್ಬಿಟ್ಟು ನೋಡಿ ಎಷ್ಟು ದೊಡ್ಡ ದೊಡ್ಡದಿದೆ ಅಂತೇಳಿ. ಇಲ್ಲಿದ ಅವಳಿಗೆ ಡೈಪರ್ಸ್, ಡೈಪರ್ಸ್ ಇಲ್ಲಿ ಬಾರಮ್ಮ. ಪ್ಯಾಂಪರ್ಸ್ ಬಟ್ ಚಿಕ್ಕ ಸೈಜ್ ಇದೆ. ಅಲ್ಲಲ್ಲ, ಬಾಕ್ಸ್ ಕಡಿಮೆ ಬಾಕ್ಸ್ ಇದೆ. ಹ್ಞೂ
ಮತ್ತೆ ಅದೇ ಇರೋದು ಎಮ್ ಅಲ್ಲಿ ಎಕ್ಸೆಲ್ ಇಟ್ಕೊ.
ಸ್ವಲ್ಪ ದೊಡ್ಡ ಸೈಜ್ ತಗೊಳಕಲ್ಲ.
ಎಕ್ಸೆಲ್ ಎಕ್ಸೆಲ್ ಇದು ಡಿಸ್ಕೌಂಟ್ ಇಲ್ಲ, ತರ್ಟಿ ಪರ್ಸೆಂಟ್ ಸೇವಿಂಗ್ ಐತೆ ಅಷ್ಟೇ.
Thirty percent saving.
Excel ಅದೇ ಸೇಮ್, ಅಲ್ಲಿ ಪ್ರೈಸ್ ಜಾಸ್ತಿ ಐತಿ.
ಅಲ್ಲಿ ಬೇರೆ ಇಲ್ಲ,
ಮೀಡಿಯಮ್
ಅವ್ರನ್ನ ಕೇಳ್ಬೇಕಿತ್ತು ಒಂದ್ಸರಿ ನಾವು. ಇದು ನೋಡಿ four hundred rupees glass materials.
medium
ಹ್ಞೂ ಅಲ್ಲ, ಅವ್ರು ಬಂದರು ಕೇಳು.
ಮೀಡಿಯಮ್ ಇವು
ಅದರಲ್ಲಿ ಸ್ವಲ್ಪ ಎಕ್ಸೆಲ್ ಟೈಪಲ್ಲಿ ಇಲ್ಲ ಪ್ಯಾಂಪರ್ಸಲ್ಲಿ ಹನ್ನೆರಡು ಕೆ ಜಿಯಿಂದ ಹದಿನಾಲ್ಕು ಕೆ ಜಿವರೆಗೆ
ಇದು ಮೀಡಿಯಮ್ ಇದು. ಅಲ್ಲ,
ಅರವತ್ತೆಂಟು ಪೀಸಸ್ ಇದೆ ಅದು.
Staff announcement, Apparels
ಆಯ್ತಾ?
ಎಂಟುನೂರ ಇಪ್ಪತ್ನಾಲ್ಕು ರೂಪಾಯಿ
Department, University of
ಅಲ್ಲ, ಇದು
ಆಗುತ್ತೆ.
kindly report to C S D.
ಹ್ಞೂ
ಹದಿನಾಲ್ಕು ನೂರು ರೂಪಾಯಿ ಇದೆ. ಹದಿನಾಲ್ಕು ನೂರು ರೂಪಾಯಿ discount ಎಷ್ಟು?
I repeat, Apparels Department, University of kindly report to C S D immediately.
ಸಾವಿರದ ನಾನ್ನೂರು ರೂಪಾಯಿ ಇದೆಲ್ಲ, ಸಾವಿರದ ಇನ್ನೂರು ನಾನ್ನೂರ ಅರವತ್ತೈದು ರೂಪಾಯಿ ಡಿಸ್ಕೌಂಟ್ ಇದೆ ಸರ್ ಎಮ್ ಆರ್ ಪಿ ಮೇಲೆ.
ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ.
ಹ್ಮ್ ಅದರಲ್ಲಿ ನಾನ್ನೂರ ಅರವತ್ತೈದು.
ಅದರಲ್ಲಿ ನಾನ್ನೂರ ಅರವತ್ತೈದು ರೂಪಾಯಿ ಡಿಸ್ಕೌಂಟ್ ಬೀಳ್ತದೆ ಅಷ್ಟೇ.
ಒಂಬೈನೂರು ಚಿಲ್ಡ್ರನ ನೈನ್ ಹಾಕು
ಎಷ್ಟು ಪೀಸ್ ಇದೆ ಇದರಲ್ಲಿ?
ಕೊಟ್ಟು ಹಿಡ್ಕೊ ನಿಮಿಷ.
ನಲ್ವತ್ತೆಂಟು ಪೀಸು. ಹ್ಞೂ ಇದು ಏಯ್ಟಿ ಫೋರ್ ಪೀಸಸ್ ಇರುತ್ತಲ್ಲ, ಅದಿಲ್ವಾ?
ಎಷ್ಟದ ಎಷ್ಟದ ಅದು ಮೂರು ನೂರ
ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು
ಏ ಇಲ್ಲ ಐತೆ ನೋಡಮ್ಮ.
ಹ್ಮ್ ಸಾವಿರದ
ತೊಂಬತ್ತೊಂಬತ್ತು
ಟ್ವೆಂಟಿ ನೈನಾ?
ನಾನ್ನೂರು
ಹ್ಞೂ
ಮೈನಸ್ ಎಷ್ಟು madam?
Four sixty five.
ಒಂಬೈನೂರ ಮೂವತ್ತ್ನಾಲ್ಕು.
ಒಂಬೈನೂರ ಮೂವತ್ತ್ನಾಲ್ಕು ರೂಪಾಯಿ ಕೊಡ್ಬೋದು.
ಅದು ಒಂದನಾ?
ಹ್ಞೂ ಸೋಪ್ ಒಂದು ತಗೋಬೇಕು.
ಹ್ಞೂ ಸ್ವಲ್ಪ ಇದು ಐದವು ಐದವು ಅಲ್ಲಿ ತೊಗೊಂಬನ್ನಿ ಆಮೇಲೆ ಎಲ್ಲ ಸಿಗ್ತಾವು ಸೋಪ್.
ಸೋಪು ಇಲ್ಲ, ಎರಡು ಒಂದೇ ಏನಿತ್ತಷ್ಟೇ. ಎಲ್ಲಿ ತಗೊಂಬ? ವೈಪ್ಸ್ ತಗೊಳ್ಳ? ಹ್ಞೂ ವೈಪ್ಸ್ ರೀ
ಅದು ವಯಸ್ಸು ಅದಾವಲ್ಲ ಇನ್ನು ಇದ್ರಾಗ ಆರೆಂಜ್
ಸರಿ ಇಲ್ಲ.
Promoter announcement. Anyone luggage promoter, kindly report to C S D.
ಇಲ್ಲಿ ನೋಡಿ, Liquid ಇದು, ವಾಷಿಂಗ್ ಮಿಷಿನ್ ಲಿಕ್ವಿಡ್ ಇದು. ಎಷ್ಟು saving ಅಂತ ಹೇಳಿ ಕೊಟ್ಟಿದ್ದಾರೆ ನೋಡಿ ಅಲ್ಲಿ.
I repeat, anyone luggage promoter, kindly report to C S D immediately. Thank you.
M R P ಇರೋದು ಸ್ಮಾಲ್ ಪ್ರೈಸಲ್ಲಿ ಎಷ್ಟು ಸಿಗುತ್ತೆ ಅಂತ ಹೇಳಿ, ಫುಲ್ ಎಷ್ಟು ಕೆ ಜಿ ಇದೆ ಅಂತ ಹೇಳಿ.
ಮತ್ತೆ
ಬ್ರಷು
ಬ್ರಷ್ ಅದಾವಲ್ಲ, ಇಲ್ಲ ನಾಲ್ಕು ಎರಡು ಮೂರು ಬ್ರಷ್ ಅದಾವ.
ಅಮ್ಮ ಕ್ರಿಸ್ಟಿ
ಹಾಂ ಅಮ್ಮ
ಹಾ ಬಿಚ್ಚಲ್ಲಮ್ಮ ಅದನ್ನ, ಬೈತಾರಮ್ಮ ಬಿಚ್ಚಿದ್ರೆ.
ಹ್ಞೂ ಬುಚ್ಚಮ್ಮ ನಿಮ್ಮಪ್ಪ
ಯಾಕಾದ್ರೂ ತೋರಿಸಿದ್ನ ಏನೋ.
ಹಂಗೆ ಹಿಡ್ಕ, ಹಂಗೆ ಹಿಡ್ಕ, ಬಿಟ್ಟು ಬರಂಗ ಹಿಡ್ಕ, ಬಿಟ್ಟು ಬರಲ್ಲ ಹಂಗೆ ಹಿಡ್ಕ.
ನೈಂಟಿ ನೈನ್ ತೊಂಬತ್ತೊಂಬತ್ತು ರೂಪಾಯಿ.
ಹ್ಞೂ ಆಕಿ ಬಿಚ್ಚಿರ್ ಕೈ ಒಂದು ಕಾಲು ಒಂದು ಎಲ್ಲ ಮಾಡ್ತಾ ಕಾಣ್ತತಿ.
ಬೇಡ ಬೇಡ ಬೇಡ, ಬಿಚ್ಚಬೇಡ, ಆಮೇಲೆ ಕೊಡ್ತೀನಿ ನಾನು. ಇದಕ್ಕೆ ಕೊಡ್ತೀನಿ ಕೊಡ್, ಮತ್ತೆ ಸುಮ್ಮನೆ ಹಿಡ್ಕೊಂಬ.
Sweet box, carry box, carry bags
ಓ ತಗ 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 ತಗ.
ನೋಡಿ ಇಲ್ಲಿದೆ. ತವಾ ಅಂತಾರಲ್ಲ, ಪ್ರತಿಯೊಂದು ಇಲ್ಲಿದೆ. ನೂರ ಒಂಬತ್ತು ರೂಪಾಯಿ. ಗ್ಯಾಸ್ ಇಲ್ಲಿದ್ದಾವೆ ನೋಡಿ. ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ, ಎಷ್ಟರಿಂದ ಇದ್ದಾವೆ ಕಾಣಿಸ್ತಿದೆ ಅಲ್ಲ ನಿಮ್ಗೆ. ಇಲ್ಲಿ mugs, tea mugs, coffee mug ಹತ್ತೊಂಬತ್ತು ರೂಪಾಯಿ. ಈ ಥರ ಬಕೆಟ್ ಕೇಳಿದ್ವಿ, ಸ್ಮಾಲ್ ಪ್ರೈಸ್. ಇದಕ್ಕೆ ಎಷ್ಟಾಗುತ್ತೆ ಏನಪ್ಪ ಅಣ್ಣ? ಇದಕ್ಕೆ ಎಷ್ಟಾಗುತ್ತೆ? ಡಿಸ್ಕೌಂಟ್ ಹೋಗಿ five forty nine rupees. Actually ಇಂಥದ್ದು ಬೇಕೊಂದು ನಮ್ಮ ರೂಮ್ಗೆ, ನನ್ನ ಮಗಳದ್ದೆಲ್ಲ ಹಾಕಿಡೋದಕ್ಕೆ. ನೋಡಿ ಪೆನ್ನು, ಪೆನ್ಸಿಲ್, ಬುಕ್ಸ್, ತರಕಾರಿ ಸಿಗುತ್ತೆ ಅಂತ ಹೇಳಿದ್ನಲ್ಲ, ಬನ್ನಿ ತರಕಾರಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಇಲ್ಲಿದೆ ತರಕಾರಿ, ಅರವತ್ತೆರಡು ರೂಪಾಯಿ ಕೆ ಜಿ. ಪ್ರತಿಯೊಂದು ಇರುತ್ತೆ. ಐಸ್ ಕ್ರೀಮ್, ಸೀತಾಫಲ ಎಂತಿಂಥವಿದಾವೆ ನೋಡಿ. ಗೋವಿನ ಜೋಳ ಕೂಡ ಮಾರಕ್ಕಿಟ್ಟಿದ್ದಾರೆ ನೋಡಿ, ಹಿಂಗಿದಾವೆ. ಮೂವತ್ತು ಇಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ಹೋಗ್ಬೋದು. ಅಲ್ಲಿ ತೂಕ ನೋಡಿ ಅಮೌಂಟ್ ಹಾಕ್ತಾರೆ ಅಷ್ಟೇ. ಅಕ್ಕಿ, ಬೇಳೆ, ಗೋಧಿ ಎಲ್ಲ ಇಲ್ಲೇ ಸಿಗುತ್ತೆ ನಮಗೆ. ಇದು ಒಂಥರ ರಿಲಾಯನ್ಸ್ ಮಾರ್ಟ್ ಅಂತಂದ್ರೆ ಎಗ್ಗು ಎಗ್ಗಿದೆ ನೋಡಿ ಇಲ್ಲಿ. ಪ್ರತಿಯೊಂದು ಸಿಗುತ್ತೆ, ಇಂಥ ಸಿಗಲ್ಲ ಅಂತ ಹೇಳಲ್ಲ, ಬಟ್ ಪ್ರತಿಯೊಂದು ಸಿಗುತ್ತೆ. ಎಲ್ಲ ತರಕಾರಿ ಆಗಲಿ, ಐಟಮ್ಸ್ ಆಗಲಿ, ಮನೆ ಐಟಮ್ಸ್ ಆಗಲಿ, ಖರ್ಜೂರ, ಡ್ರೈ ಫ್ರೂಟ್ಸ್, ಮ್ಯಾಟ್ಸ್.
ನಾನು ಹೋಗ್ಬೇಕು ಈಗ, ಇವ್ರು ಬರಕತ್ತಾರ ಅಷ್ಟೇ. ಇಲ್ಲ ಬಿಡೋದಿಲ್ಲ ನೋಡ್ಕೊಂಡು ಹೋಗ್ತೀನಿ, ಹೆಂಗೆ ಹೋಗ್ತೀನಿ. ಹ್ಞೂ, ಅದೇ ಕರ್ಕೈಕಿಲ್ಲ ಫಸ್ಟ್
ಸರ್ ಆಯಿತು, ನಾನು ಯೂಸ್ ಮಾಡೋ ಟ್ರಸ್ಟ್ ಮೀ
ಬಾ ಅಪ್ಪಾಜಿ.
ಅಲ್ರಿ. ಹೇರ್ ಸೀರಮ್ ನೋಡಿದೆ, ಅಲ್ಲಿ ಬಿಲ್ ಹಾಕ್ಸ್ತಿರು. ಎಲ್ಲಿ ಇಲ್ಲಪ್ಪ, ನನ್ನ ಹೇರ್ ಸೀರಮ್ ಕಾಣಿಸ್ತಾ ಇಲ್ಲ ನನಗೆ. ನಾನು ಯೂಸ್ ಮಾಡೋ ಹೇರ್ ಸೀರಮ್ ಎಲ್ಲ ಇದ್ದಾವೆ. ಅದು ಅವಸರದಲ್ಲಿ ನಿಜ ಸಿಗೋದೇ ಇಲ್ಲ ಅಂತಾರಲ್ಲ, ಅದು ಖರೇನ. ಎಲ್ಲಿ ಸಿಗ್ತಾ ಇಲ್ಲ ನನ್ನ ಹೇರ್ ಸೀರಮ್. ಹ್ಞೂ ಹ್ಞೂ ಸಿಗ್ತಾ ಇಲ್ಲ. ಐತೆ, ಇದೆ ನಾನು ಯೂಸ್ ಮಾಡೋದು. ಹ್ಞೂ ನೋಡಿ ಇದೆ, ಇದನ್ನೇ ತೊಗೊಂಡು ಹೋಗ್ತೀನಿ ಬೇಗ. ಹೆಣ್ಣ ತೊಗೊತೀನಿ ಒಂದು, Mehndi henna powder hundred percent pure ಅಂತೆ. ಸ್ವಲ್ಪ ದೊಡ್ಡದು ಇದ್ದಿದ್ರೆ ಚೆನ್ನಾಗಿತ್ತು. ಹ್ಞೂ ಸೋಪ್ ಇದಾವಾ?
ಐದವ ಬಾರಮ್ಮ, ಸಿಗ್ತಾವ ಅಲ್ಲಿ ಸಿಗ್ತಾವ ಬಾ.
ಬ್ರಷ್ ಐತಾ? ಅಲ್ಲಿ ಸಿಗ್ತಾವ ಕರೆ. ಬ್ರಷ್ ಒಂದು ತೊಗೊಂಡ್ರೆ ಇಲ್ಲಿ ಕಡಿಮೆ.
ಅದೇ
ಮಿಡಲ್ ಮಿಡಲ್
ಇದೊಂದು ಬ್ರೂ ಕಾಫಿ ಪುಡಿ ತಗ.
ಬ್ರೂ ಕಾಫಿ ಇದೆ ಬೇಕಾ?
ಪೌಚ್ ಇದ್ರೆ ಪೌಚ್ ತಗ.
ಪೌಂಚು ಅಷ್ಟು ಸರಿ ಬರಲ್ಲ.
ಅಲ್ಲ, ಅದೇ ಕಾಫಿ ತಗ, ಅದನ್ನ ತಗ.
ಹ್ಞೂ ಇದಾ ನ್ಯಾಚುರಲ್ ಕೇರ್ ರೆಡ್ ಲೇಬಲ್ ಇದು. ಹಾಂ
ಮೇಲಿಂದ ಇರ್ತಲ್ಲ,
ಮೇಲೆ ಇಲ್ಲ ಗ್ಲಾಸ್ ಅದು, ಇದು ಬೇರೆ.
ಹಾ ಅದನ್ನ ಕಾಫಿ ಅದ ಬ್ರೂ
ಲಿಪ್ಟಾನ್ ಅಂತ ಏನೋ ಇದೆ. ಹಾಂ ಲಿಪ್ಟಾನ್ ಅಂತ ಏನೋ ಇದೆ.
ಅದೇ ತಗೊಂಡ್ರಲ್ಲ ಬಾ.
ಬೇಕಾ ಬೇಡ? ಹಾಂ ನಾನೊಂದು ಬಿಂಗೋ ಇರಲಿ, ಬಿಂಗೋ ಒಂದು ಬೇಕು. ಆ್ಯಕ್ಚುಲಿ ತೊಗೊಳೋದು ಜಾಸ್ತಿ ಇದೆ, ನಮ್ಮ ಮನೆಯವ್ರು ಅವಸರ ಅವಸರ ಮಾಡತ್ತಾರ, ಯಾಕಂದ್ರೆ ಅಲ್ಲಿ ಒಬ್ರು ಬಂದು ವೇಟ್ ಮಾಡತ್ತಾರ ಅದಕ್ಕೆ.
ಅದು ಐವತ್ತು ರೂಪಾಯಿ ಒಂದು ಇದು ನೋಡಿ, ಅಲ್ಲಿ ಲಾಸ್ಟ್ ಎಲ್ಲ ನೋಡಿ ತಗೋ, ಮೂರು ಇರ್ತವೆ.
Bingo buy one get one free ಅಂತೆ ನೋಡಿ. ಎಷ್ಟು? ನೈನ್ ಹಂಡ್ರೆಡ್ ರುಪಿ ಬೆಡ್ಶೀಟು ಇಲ್ಲಿರುತ್ತೆ. ಬಿಂಗೋ ಬಿಂಗೋ ಇದು ಐವತ್ತು ರೂಪಾಯಿ ಒಂದೇ. ಇದು ಫಿಫ್ಟಿ ರುಪೀಸೇ. ಹಾಂ ಐಸ್ ಕ್ರೀಮ್ ತೊಗೊಳಕ್ಕೆ ನಂಗೆ ಇಷ್ಟ, ಬಟ್ ನನ್ನ ಮಗಳಿಗೆ ಸ್ವಲ್ಪ ಜಾಸ್ತಿ ಕೋಲ್ಡ್ ಆಗಿರೋದ್ರಿಂದ ನಾನು ತೊಗೊಳಲ್ಲ ಅಷ್ಟೇ. ನೋಡಿ ಊದ್ಬತ್ತಿ ಹೆಂಗಿದೆ ನೋಡಿ, ರಿಲಾಯನ್ಸ್ ಮಾರ್ಟ್. ನನ್ನ ನನ್ನ ಹೇರ್ ಸ್ಪ್ರೇ ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟೈತೆ, ಎಲ್ಲಿ ತೊಗೊಂಬಂದೆ ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಹುಡುಕ್ತಿದ್ದೀನಿ, ಸ್ವಲ್ಪ ದೊಡ್ಡದಿದೆ ಇದು, ಸೊ ಹಾಗಾಗಿ ಗೊತ್ತಾಗಲ್ಲ ಸಡನ್ನಾಗಿ ಎಲ್ಲಿತ್ತು ಅಂಥೇಳಿ. ಹಾಂ ಆ ಕಡೆ ಇತ್ತು ಅಂದ್ಕೊತೀನಿ ರೀ, ನೋಡುವ. ಆ ಕಡೆ ನೂರ ಮೂವತ್ತೈದು ರೂಪಾಯಿ. ಇದೆಷ್ಟು? ಮುನ್ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರ ಮೂವತ್ತೈದು. ಹ್ಞೂ ಇದೆ. ಇದೆಷ್ಟು? ಕೋಲ್ಗೇಟ್ದು ಹೇರ್ ಸಿರಮ್.
ಇಲ್ಲಿದೆ. ಇದು ಸ್ವಲ್ಪ ಡ್ಯಾಮೇಜ್ ಆಗಿತ್ತು, ಸೊ ಇದು ನೆಕ್ಸ್ಟ್ ಚೇಂಜ್ ಮಾಡೋಣ. ಏ ಎಲ್ಲ ಸೇಮ್ ಇದೆ ನೋಡಿ, ಮತ್ತೆ ಲೀಕ್ ಆಗುತ್ತೇನೋ ಅಂತ ಇಲ್ಲಿ ಹೋಲಾಗಿದೆ. ಸೊ ಅದಕ್ಕೆ ಎಲ್ಲ ಇಲ್ಲಿ ಹೋಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತಾರವರೆಗೂ ಇದೆ, ಬಟ್ ಎಲ್ಲ ಅದೇ ಥರ ಇದೆ. ಇನ್ನು ಇಷ್ಟು ಇಷ್ಟೆಲ್ಲ ಇದು ತಗೊಳ್ಳೋಣ ನೋಡುವ. ಅದೇ ಚಿಕ್ಕ ತೊಗೊಂಡಿದ್ದೀನಿ ಅನಿಸುತ್ತೆ. ಹೂ ತೊಗೊಂಡ್ವಿ, ಸ್ವಲ್ಪ ಜಾಸ್ತಿ ತೊಗೊಳಕ್ಕಾಗಲಿಲ್ಲ, ಯಾಕಂದ್ರೆ ನಮ್ಗೆ ಸ್ವಲ್ಪ ಅವಸರ ಇತ್ತು. ಹಾಗಾಗಿ ಇದೆಲ್ಲ ಬಿಲ್ಲಿಂಗ್ ಸೆಕ್ಷನ್ ನೋಡಿ, ಆಲ್ರೆಡಿ ಬಿಲ್ ಆಗಿದೆ, ಇನ್ನೊಂದು ಸ್ವಲ್ಪ ತೊಗೊಂಬಂದಿದ್ದೆ, ಸೊ ಅದು ಬಿಲ್ ಮಾಡ್ತಿದ್ದಾರೆ. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಬಿಲ್ಲಿಂಗ್ ಸೆಕ್ಷನು ಇಷ್ಟು ದೊಡ್ಡದಿದೆ.
ಕೊಡು, ಓಪನ್ ಮಾಡ್ಕೊಡ್ತೀನಿ.
ಇದೆಲ್ಲ ಬಿಲ್ಲಿಂಗ್ ಸೆಕ್ಷನ್ ನೋಡಿ.
ಅಲ್ಲಿ ಓಪನ್ ಮಾಡಿಸ್ತಾಳೆ
ಇದೇ ಆ ಟ್ಯಾಟೂ ಮತ್ತು ಫೋನ್ ಕವರ್ಸ್ದು, ಟೆಂಪರ್ ಗ್ಲಾಸು ಆ ಥರ ಎಲ್ಲ ಹಾಕ್ಕೊಡ್ತಾರೆ ನೋಡಿ.
ಕೊಡ್ತಾರ.
ಈ ಥರ ಆಚೆ ಕಡೆ ಬಾಕ್ಸ್ ಇರುತ್ತೆ. ಸೊ ಈ ಥರ ಬಾಕ್ಸ್ ಮಾಡ್ಕೊಂಡು ಮಟೀರಿಯಲ್ಸ್ ಹಾಕೊಂಡು ಹೋಗ್ತಾ ಇರೋದಷ್ಟೇ. ನಮ್ಮ ಕಾರಲ್ಲಿದೆ, ಪಾರ್ಕಿಂಗಿಗೆ ಸ್ಪೇಸ್ ಇದೆ. ನನ್ನ ಮಗಳಿಗೆ ಇದು ಓಪನ್ ಮಾಡ್ಬೇಕಂತ ಓಪನ್ ಮಾಡ್ಕೊಡ್ತೀನಿ. ಓಕೆ ಗೈಸ್, ಇವಾಗ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ವಿಡಿಯೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ದಾವಣಗೆರೆಯಲ್ಲಿರೋರಿಗೆ ಪ್ಲೀಸ್ ಶೇರ್ ಮಾಡಿ, ಮತ್ತೆ ದಾವಣಗೆರೆ ಇರೋರು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿ.
ಕೊಡ್ತೀನಿ ಕೊಡ್ತೀನಿ.